ಬೇಕ್ರಿ ಬಹುತೇಕ.
ಹಾ
ಹಾ, ಹೆಂಗ ಕುಣಿತನ ತೋರ್ಸೋಣ. ಹುಳ ಕೂತಿದೆ ಮ್ಯಾಲ ನೋಡ್ದೆ ಅಲ್ಲಿ ನಿಂತು ಈ ಸ್ಟೇಜಿನ ಮೇಲೆ ಏನೋ ತೆಳಗ್ ಕಾಣಿಸಿಲ್ಲ.
ಹಾ
ಆಕೆ ನಂಗೆ ಆಕ್ಟಿಂಗ್ ಮಾಡಿ ತೋರಿಸ್ಬೇಕಂದ್ರ ತಂಗಿ ನೀ ಕುಣಿದೇನದ ಇದಕ್ ಮೊನ್ನೆ ಕುಣಿಲಕ್ ಹಚ್ಚದೆ.
ಹೌದು.
ಅದು ನಮ್ಮ ಯಾವಾರ ಹೆಂಗ ಅಂತ ಗೊತ್ತರ ಮಾಸ್ತರ್, ನೀವು ಅಣ್ಣ ತಂಗಿ ಕುಣ್ಯಾಡದ.
ಹಾ,
ನಮ್ಮ ಮನ್ಯಾಗ ಒಂದ್ ಜರ್ಸಿ ಆಕಳ ಹಂಗೆ ಮಾಡ್ತಾವ.
ಹೆಂಗ ಹಿಂಡೊತ್ನಾಗ
ಬಹಳ ಸಂತೋಷ. ಅದಕ್ಕಾಗಿ ಆ ಪದ್ಯವನ್ನ ಪ್ರಾರಂಭ ಮಾಡ್ತಾರೆ.
ಹಾಡು ಹೋಲಿ ಹಾಡು ಹೋಲಿ.
ಬರ್ಲಿ. ಸಂಸಾರ ಮಾಡಿ ಸಾಧುರಾಗ್ಯಾರ. ತಂಗಿ ಒಂದು ಪದ್ಯ ಹೇಳಿದಳು ಲಾಸ್ಟಿಗೆ ಬಂದು, ಅಣ್ಣ ನಿನಗೋಸ್ಕರವಾಗಿ ನಿನ್ನ ಪದ್ಯ ಮುರಿಗೋಸ್ಕರವಾಗಿ ಈ ಪದ್ಯ ಮಾಡಿನ ಅಂತ ಹೇಳಿ ಆ ಪದ್ಯ ಯಾವಾಗ ದಾಟಿ ಮಾರುತಿ ಕಾರ ಆರು ಮಜಲ ಬಿಲ್ಡಿಂಗ
ಏನು ಹಾ, ನಿನ್ನ ಮಗಳ ಮಹಾರಾಣಿ ಧಾಟಿ ಒಳಗ.
ನಿನ್ನ ಮಗಳ ಮಹಾರಾಣಿ ದಾಟಿ ಒಳಗ ಒಂದು ಪದ್ಯ ಹಾಡಿದ್ರು.
ಹೌದು, ಅದಕ್ಕೆ
ತಂಗಿ ಇದಕ್ಕೆ ಮುರಿಯಂತ ತಾಕತ್ತನು ನನ್ನ ಬಳಿ ಒಂದು ಪದ್ಯ ಅದ. ನಾ ಹಾಡ್ದಂದ್ರೆ ಹೆಣ್ಮಕ್ಳು ಸಿಟಿ ಬರ್ತೀರಿ ಅಂತ ಹೇಳಿ ಹಾಡಲಾಗಿನಿ.
ಎಂತದಪ್ಪ ಅದು? ಯಾಕಪ್ಪ ಹೆಂಗದು?
ನಿನ್ನ ಗುಣ ಐತಿ ಕೊಟ್ಟಿ ಗಂಡಗ ಬಿಟ್ಟಿ ನಡೆದಿನಿ ಬಾಜರಕ, ಹೂವಿನ ಗಗರಿ ಹುಟ್ಟಿ ಮನಿಯೆಲ್ಲ ಸುಟ್ಟಿ ಬಿಡುವಲ್ಲಿ ನಿನ್ನ ಧಿಮಕ.
ಯಾರು ಹೇಳ್ಯಾರಪ್ಪ ಈ ಮಾತು?
ಇದು ಗುರು ಭಗವಾನ್ ಮಹಾರಾಜ ಮಾಡಿದ ಪದ್ಯ ಅದ.
ಏನು ಹಿಂಗ ಹೆಂಗ
ಹಾ, ಇದು ದಾಟಿ ಬ್ಯಾರೆ, ನೀವು ಇದು ಹೊಲಿಸಿರಿ, ಇದ್ರಾಗೆ ಬ್ಯಾರೆ ಅದ ಇದು.
ಹೆಂಗ
ಬಸಲಿಂಗವ್ವನ ಬಸರಿನ ಸುದ್ದಿ ಬಾಗಲಕೋಟ್ಯಾಗ ಗಲಿಬಿಲಿ ಗಲಿಬಿಲಿ ಮಾತಾಡತಾರ ಕುಂತ ಮಂದ್ಯಾಗ.
ಸುದ್ದಿ
ಈ ದಾಟಿ ಮಹಾರಾಜರು ಎರಡು ಪದ್ಯ ಮಾಡಿದ್ರು.
ಎಲ್ಲಿ
ಯಾವ್ಯಾವು?
ಮತ್ತೆ ಯಾವುದು?
ತಿಂದರೆ ಬೆಲ್ಲ ಕಾಣೋದು ಹಲ್ಲ ತುಡುಗಿನ ಕೋಲ್ಯಾಗ, ಮಾರ್ಬ್ಯಾಡ್ರಿ ಗುಲ್ಲ ಹೇಳ್ತೇವ್ರಿ ಕುಲ್ಲ ಹಲಸಂಗಿ ಊರಾಗ.
ಹೌದು, ಇದನ್ನ ಬೇರೆ ಮಾಡೋದು ಇದು.
ಮ್ಯಾಟ್ರಿಕ್ ಕಲಿತ ಹುಡುಗಿ
ಬ್ಯಾಟ್ರಿ ಹಿಡಿಲಕ್ಕ ಬರಲಿಲ್ಲ ಕೈಯಾಗ,
ಹುಡುಗಿಗೆ
ಕಾಲೇಜ್ ಕುಮಾರನ್ ಜೋಡಿ ಲಗ್ನ ಆಗಬೇಕಂತ ಸಂಕಲ್ಪ ಮನದಾಗ,
ಹಿಂಗ ಇದು ಮಹಾರಾಜರು
ಮದುವೆಯ ರೂಪ ಕುಂಡ್ರಲಿಲ್ಲ ಸುಮ್ಮ.
ಮದುವಾದ ಇವಳಿಗ ಮಾರ್ಬ್ಯಾಡ್ರಿ ಕುಲ್ಲ ಹೇಳ್ತೇವ್ರಿ ಕುಲ್ಲ ಕುಡಿದ ಸಬದಾಗ.
ನೀವು ತಿಂದರ ಬೆಲ್ಲ ಕಾಣ್ತಾವ್ರಿ ಹಲ್ಲ, ಹಲಸಂಗಿ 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 ಊರಾಗ.
ಇದು ಈ ದಾಟಿಗೆ ಹಚ್ಚಿ ನೋಡಿದ್ರ ಮತ್ತೆ ಇದೇ ಇದು ಅವ್ರು ಹಾಡಿದ ದಾಟಿಗೆ ಹಚ್ಚಬೇಕಂದ್ರ ತಿಂದರ ಬೆಲ್ಲ ಕಾಣುವುದು ಹಲ್ಲ
ಹಾ ಹಾ, ತಿಂದರ ಬೆಲ್ಲ ಕಾಣೋದು ಹಲ್ಲ.
ತುಡುಗಿನ ಕೋಲ್ಯಾಗ,
ಹೌದ್,
ಮಾಡಬ್ಯಾಡ್ರಿ ಗುಲ್ಲ ಹೇಳುವೆ ಕುಲ್ಲ ಕೂಡಿದ ಸಬದಾಗ, ಮಾಡಬ್ಯಾಡ್ರಿ ಗುಲ್ಲ ಹೇಳುವೆ ಕುಲ್ಲ ಕೂಡಿದ ಸಬದಾಗ.
ಹಿಂಗ ದಾಟಿ ಇದೇ ದಾಟಿನೇ ಆಕಾಶ ಮನಗುಳಿ ಕೈಯಾಗ ಅಪ್ಪೋರ ನನಗೆ ಒಂದ್ ಎರಡು ಪದ್ಯ ಕೊಡ್ರಿ ಅಂದಾಗ ಮಧುವನ ಮಹಾರಾಜರು ಈ ಪದ್ಯ ಕೊಟ್ರು.
ಹಾ
ಅವ ಆಕಾಶ ಮನಗುಳಿ ಈ ಚಾಲದೊಳಗೆ ಹಾಕೊಂಡು ಇದು ಭಜನಾ ಪದ ಹಾಡದ.
ಹೌದು.
ಇಷ್ಟೇ ಅದಕ್ಕಾಗಿ ಆ ಪದ್ಯ ಬಹಳ ಮೂರು ಮಕ್ಕಳಿಗೆ ಮುರಿದು ಮುಟ್ಟಿಗೆ ಹಿಡಿದು ಇಟ್ಟಿದ ಕಡಿಯಾಕ ಹೇಳಿ ಇದು ಬಹಳ ಅನುಭವದ ಪದ್ಯ ಮಾಡ್ಯಾರ.
ಕಡಿಯಾಕ ನೆಗ್ಯಾಡಿ ಮಕ್ಕಳಿಗೆ ನೆಟ್ಟಿ ಏರಿಸಿದಿ ಎತ್ತರೆ ನಿನ್ನ ಸೊಕ್ಕ.
ಮತ್ತೆ ನಿನ್ನ ಸೊಕ್ಕ ಅಂತೇಳಿ ಇದು ಗುಣ ಐತಿ ಕೊಟ್ಟಿದಿ ಪದ್ಯ. ಇದು ಬಹುತೇಕ ಯಾರ ಬಲ್ಲಿ ಇಲ್ಲ, ಸಿಕ್ಕರೆ ಯಾರ್ಯಾರು ಬಡ ತೆಗಿಯೋರು. ಅದು ಅಪ್ಪ ಮದಗೋಣ ಮಹಾರಾಜ ನನಗ್ ಕೊಟ್ಟು ಹೋಗ್ಯಾನ.
ಹಾ
ನಾ ಯಾಕೆ ಹಾಡಲ್ಲಪ್ಪ ಅಂದ್ರ ಏನಪ್ಪ ಅಣ್ಣ ಇಂಥವರ್ತನ ನಾ ಪ್ರತಿಯೊಂದನು ಒಂದು ಶಬ್ದಕ್ಕೆ ಮೊದಲು ಮಾಡಿ ಅದ್ರ ಉತ್ತರ ಕೊಟ್ಟಿ ಹಾಡ್ಬೇಕಂತ ಹೇಳಿ ಹಿಂಗ ಹವ್ಯಾಸ ಐತಿ.
ಹೌದು.
ಮತ್ತ ಮುಂದ ಸ ಮುಂದಿನ ಸಭಾ ಕೂಡಿದಾಗ ಆ ಪದ್ಯ ಹಾಡೋಣ ಅಂತಕ್ಕಂಥ ಮಾತನ್ನ ಹೇಳ ಈ ಸಂಸಾರ ಮಾಡಿ ಸಾಧುರಾಗ್ಯಾರ.
ನೋಡೋಣ ಮಾತ ಹೇಳ್ತಾ ಹೇಳ ಮತ್ತೆ ನೋಡಿ.